ಗೌಡನಿಗೆ ಪ್ರಮೋಷನ್ ಆಯ್ತು, ಜಗ್ಗನಿಗೆ ಜಗ್ಗನಿಗೆ ಫಾರ್ವರ್ಡ್ ಮಾಡುವಂತ ಯಾರೋ ಹಾಕಿ ಒಂದು ಟ್ಯಾಗ್ ಲೈನ್ ಹಾಕಿ ಕಳ್ಸಿದ್ರು. ಅಂದ್ರೆ ಧರ್ಮಸ್ಥ ಧರ್ಮಸ್ಥಳದ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡನಿಗೆ ಪ್ರಮೋಷನ್ ಆಗಿರೋದನ್ನ ಅಂದ್ರೆ ಏನು ನೀನ್ ಕಿಸಿಯಕ್ಕಾಗಲ್ಲ, ನೀನ್ ಲೈವ್ ಮಾಡಿದ್ರು ಅಷ್ಟೇ, ಎಸ್ I T ಮಾಡಿಸಿದ್ರು ಅಷ್ಟೇ, ಕಿರ್ಚಾಡಿದ್ರು ಅಷ್ಟೇ, ನೀನ್ ಏನು ಕಿಸಿಯಕ್ಕಾಗಲ್ಲ ಜಗದೀಶ್. ನೋಡು, ಆ ಎಸ್ I T ಇನ್ಸ್ಪೆಕ್ಟರ್ನ ಯಾರು ಯಾರು ಭೀಮನ್ನ ತರಾಟೆ ತೆಗೆದುಕೊಂಡ, ಯಾರು ಕೆಂಪಮ್ಮನ್ನ ಎದುರಿಸ್ದ, ಅವ್ರಿಗೆ ಸರ್ಕಾರದ ಕೈಲೇ ಪ್ರಮೋಷನ್ ಕೊಡಿಸಿದ್ದೀವಿ ಅಂತ ಹೇಳುತ್ತಾ ಆ ಟ್ಯಾಗ್ ಲೈನ್ಗೆ ಇನ್ಸ್ಪೆಕ್ಟರ್ ಮಂಜುನಾಥನ್ ಫೋಟೋ ಹಾಕಿ ಪ್ರಮೋಟೆಡ್ ಟು ಡಿವೈಎಸ್ಪಿ ಅಂತ ಹೇಳಿ ನನ್ಗೆ ವಾಟ್ಸ್ಆಪ್ ಅಲ್ಲಿ ಕಳಿಸಿದ್ರು. ಕಂಗ್ರಾಚುಲೇಷನ್ಸ್ ಮಂಜುನಾಥ್ ಗೌಡ, ಮಂಜುನಾಥ್ ಗೌಡನಿಗೆ ಕಂಗ್ರಾಚುಲೇಷನ್ ಹೇಳುತ್ತಾ ಆ ವಾಟ್ಸ್ಆಪ್ ಕಳಿಸಿದವನಿಗೆ ಒಂದೇ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್ ಬ್ರದರ್, ನಾನ್ ಅನ್ಕೊಂಡಂಗೆ ಏನ್ ಆಗುತ್ತೋ ಇಲ್ಲೋ ಅದು ಸಮಯ ನಿರ್ಧಾರ ಮಾಡುತ್ತೆ ಬ್ರದರ್. ಬಟ್ ನೀನ್ ಕಳ್ಸಿರೋಂತ ಫೋಟೋ ಇದೆಯಲ್ಲ, ಪ್ರಮೋಷನ್ ಫೋಟೋ, ವಂಡರ್ಫುಲ್. ಅದಕ್ಕೊಂದು ಪೀಠಿಗೆ ಹಾಕ್ತೀನಿ, ಒಂದೇ ಒಂದು ಸಣ್ಣ ಪೀಠಿಗೆ ಅಂತಂದ್ರೆ, ಮಂಜುನಾಥ್ ಗೌಡನಿಗೆ ಪ್ರಮೋಷನ್ ಕೊಟ್ಟಿರುವಂತ ಸರ್ಕಾರಕ್ಕೂ ಮಂಜುನಾಥ್ ಗೌಡನಿಗೂ ಆತ್ಮಗಳಿಗೂ ಕಂಗ್ರಾಚುಲೇಷನ್ ಹೇಳುತ್ತಾ, ನಾನ್ ಸಿ ಎಂ ಆದ್ರೆ ನಾನು ಸಿ ಎಂ ಆಗ್ತೀನಿ, ಸಿ ಎಂ ಆದ್ರೆ ಮಂಜುನಾಥ್ ಗೌಡನನ್ನ ಸಿ ಎಂ ಆಫೀಸಲ್ಲಿ ಕೆಲ್ಸಕ್ಕೆ ಮಾಡ್ಕಂತೀನಿ, ಆಗ್ಬೋದಾ? ನಾನು ಒಂದಲ್ಲ ಒಂದ್ ದಿವಸ ಚೀಫ್ ಮಿನಿಸ್ಟರ್ ಆಗ್ತೀನಿ. ಧರ್ಮಸ್ಥಳದ ಹತ್ಯಾಕಾಂಡದಲ್ಲಿ inspector and now promoted D Y S P ಆಗಿರುವ, ಡಿವೈಎಸ್ಪಿ ರ್ಯಾಂಕ್ಗೆ ಪ್ರಮೋಟ್ ಆಗಿರುವ ಮಂಜುನಾಥ್ ಗೌಡನಿಗೆ ಗೌಡನ ಗೌಡನ ಪ್ರಮೋಷನ್ ಕಂಗ್ರಾಚುಲೇಷನ್ ಹೇಳುತ್ತಾ, ನಾನ್ ಸಿಎಂ ಆದ ದಿವಸ ಮಂಜುನಾಥ್ ಗೌಡನ್ನ ಸಿಎಂ ಆಫೀಸಲ್ಲಿ ಕೆಲ್ಸಕ್ಕೆ ಮಾಡ್ಕೊಂತೀನಿ. ಇಷ್ಟು ಹೇಳುತ್ತಾ, ಧರ್ಮಸ್ಥಳ ಹತ್ಯಾಕಾಂಡದಲ್ಲಿ ಹೂವು ಮುಳ್ಳು ಜೋಡಿಯಾಗೆ ಬಾಳೋದೇಕೆ ಹೇಳು, ಬೇರೆ ಮಾಡೋ ಕೈಗಳ ಮೇಲೆ ಹೋರಾಡೋಕೆ ಹೇಳು, ಜೀವನ ಒಂದು ತೂಗುಯ್ಯಾಲೆ ಯಾಕೆ ನೀನು ಹೇಳು, ಭೂಮಿ ಮೇಲೆ ನಮ್ಮ ಬಾಳು ಯುದ್ಧ ಕಾಂಡ ಹೇಳು. ರವಿಚಂದ್ರನ್ ಅವರ ಹಾಡು ಇವತ್ತು ಸತ್ಯ ಅನ್ನಿಸ್ತಾ ಇದೆ. ಫಿಲಂ ನೋಡ್ಬೇಕಾದ್ರೆ ನಾನು ಇನ್ನ ಪುಟ್ಟ ಹುಡುಗ, ನಾನು ಅನ್ಕೊಂಡು ಈ ರೀತಿ ಎಲ್ಲ ಜೀವನ ಇರುತ್ತೆ ಅಂತ. ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ. ಈ ಸಮಾಜ ಒಂದು ಯುದ್ಧಕಾಂಡವಾಗಿ ಬದಲಾವಣೆ ಆಗ್ತಾ ಇದೆ. ಭಾಗ್ಯಗಳು ಬಿಟ್ಟಾಕು, ನಮ್ಮನ್ನ ಉದ್ಧಾರ ಮಾಡೋದ್ ಬಿಟ್ಟಾಕು, ಕನಿಷ್ಠ ನ್ಯಾಯ ಕೂಡ ಒಂದು ಹತ್ಯಾಕಾಂಡದಲ್ಲಿ ಕೊಡಕ್ ಆಗಲ್ಲ ನಮ್ಮ ಪರಿಸ್ಥಿತಿಗೆ ನಮ್ಮ ಸಮಾಜ, ನಮ್ಮ ವ್ಯವಸ್ಥೆ ಬಂದು ನಿಂತಿದೆ ಅಂತಂದ್ರೆ ನಮ್ಮ ಬೆನ್ನನ್ನ ನಾವೇ ತಟ್ಕೊಳ್ಬೇಕು, ಆ ಪರಿಸ್ಥಿತಿ ಆಗಿದೆ. ಏನ್ಯೋ ಮಂಜುನಾಥ ಗೌಡನಿಗೆ ಡಿವೈಎಸ್ಪಿ ಆಗಿ ಪ್ರಮೋಷನ್ ಕೊಟ್ಟಂತ ಸರ್ಕಾರ, ಬೆನ್ನಿಗೆ ನಿಂತ್ಕೊಂಡಂತ ವ್ಯವಸ್ಥೆ, ಕಂಗ್ರಾಚುಲೇಷನ್ ಹೇಳುತ್ತಾ ಏನ್ ಮಾಡಕ್ಕಾಗತ್ತೆ? ಬಟ್ ಆದ್ರೆ ನೀವು ಪ್ರಮೋಷನ್ನೇ ಕೊಡಿ.